ನಾಲ್ಕನೇ ವಾರ್ಡ್ ಅಲ್ಲಿ ಒಂದ್ಸಲ ಒಂದ್ ರಸ್ತೆ ಬೇಕು ಅಂತ ಹಾಕಿದ್ರು ಆ ರಸ್ತೆ ಮಾಡಿಸಿದೆ ಮತ್ತೆ ಅಫಿಷಿಯಲ್ಸ್ ಇರೋ ಏರಿಯಾ ಮತ್ತೆ ಮೂವತ್ತೈದು ಲಕ್ಷ ವೆಚ್ಚದಲ್ಲಿ ಇನ್ನೊಂದು ರಸ್ತೆ ಮಾಡಿಸಿದ್ರಿ ಈಗ ನಾಲ್ಕು ರಸ್ತೆ ಮತ್ತೆ ಪೆಂಡಿಂಗ್ ಇದೆ ನಮ್ಮ ಈ ವಾರ್ಡ್ ಎಲ್ಲ ಮುಖಂಡರು ನಮ್ಮ ಮಂಜುಡಬ್ಬ ಸರು ಎಲ್ಲಾ ಮುಖಂಡರು ಪ್ರತಿಯೊಬ್ನ ಹೆಸರಿಟ್ಟು ಅವ್ರ ಎಫರ್ಟ್ ಇಂದ ನಮ್ಮ ವಿನಯಿ ನಮ್ಮ ನಾಗೇಶನ ರಮೇಶ್ ಅವ್ರ ಎಲ್ಲ ಸೇರಿ ರಸ್ತೆ ಮುಗಿಸಿದ್ದಾರೆ ಸೊ ಏನ್ ಪೆಂಡಿಂಗ್ ರಸ್ತೆ ಇದೆ ಎಲ್ಲ ಹಾಕಿಸ್ತೀನಿ ಸರ್ ಈಗ ಮನವಿಗಳನ್ನ ಸ್ವೀಕರಿಸ್ತಿದ್ರಿ ಸರ್ ಅವರ ಕಷ್ಟಗಳನ್ನ ಆಲಿಸುವಂತ ಕೆಲಸ ಹಾಕ್ತಿದ್ರಿ ಯಾಕೆ ಮೂವತ್ತು ವರ್ಷದಿಂದ ಈ ರಸ್ತೆಗಳು ಆಗುವಂತ ಅಭಿವೃದ್ಧಿ ಆಗುವಂತ ಕೆಲಸ ಮೂವತ್ತು ವರ್ಷನ ಪ್ರದೀಪ್ ಈಶ್ವರ್ ಎಮ್ ಎಲ್ ಎರಲ್ಲ ಅದಕ್ಕೆ ಆಗ್ಲಿಲ್ಲ ನಾನ್ ಪ್ರಶಾಂತ್ ನಗರ ಅಂದ್ರೆ ಸಿಕ್ಕಾಪಟ್ಟೆ ರೋಡ್ಗಳು ಆಗೋಗಿರುತ್ತೆ ಅಂತ ನಾನ್ ಅನ್ಕೊಂಡಿದ್ದೆ ಆದ್ರೆ ಬಂದ್ಮೇಲೆ ಗೊತ್ತಾಯ್ತಿದ್ರ ರಸ್ತೆಗಳೆಲ್ಲ ಕಂಪ್ಲೀಟ್ ಆಗ್ಬೇಕು ಅಂತ ಈಗ ನನ್ನ ಗಮನಕ್ಕೆ ಬಂದಿದೆ ಎಲ್ಲ ಕ್ಲೀನ್ ಆಗಿ ಹಾಕಿಸ್ತೀನಿ ಅಕ್ಕಿ ಅಂಜಿನಪ್ಪ ಅವ್ರಿಗೆ ಬೀಚ ನಿಗಮ ಅಧ್ಯಕ್ಷಪ್ಪ ಅವ್ರಿಗೆ ಬೀಜ ನಿಗಮ ಸ್ಥಾನ ಅಧ್ಯಕ್ಷ ಸ್ಥಾನ ಆಗುತ್ತೆ ತಡೆ ಇಡೀ ಹಿಡಿದಿದ್ದಾರೆ ಅದರಿಂದ ಶಾಸಕರ ಕೈವಾಡ ಇದೆ ಅಂತ ಮಾತಾಡ್ಕೊಂಡಿದ್ದಾರೆ ಅದನ್ನ ಕೊಡಿಸಿದ್ದೆ ನಾನು ಅನ್ನೋದು ಯಾರಿಗೂ ಗೊತ್ತಿಲ್ಲ ನಾನು ಅಕ್ಕಿ ಆಂಜನಪ್ಪಣ್ಣವ್ರನ್ನ ಎಂ ಎಲ್ ಸಿ ಮಾಡಿ ಅಥವಾ ಬೋರ್ಡ್ ಚೇರ್ಮನ್ ಮಾಡಿ ಪ್ರಿಯಾರಿಟಿಯಲ್ಲಿ ಎಮ್ ಎಲ್ ಸಿ ಮಾಡಿ ಅಂತ ಸುರ್ಜೇವಾಲ್ ಅವ್ರಿಗೆ ಮನವಿ ಕೊಟ್ಟಿದ್ದೆ ಇದು ಆಂಜನಪ್ಪಣ್ಣವ್ರಿಗೂ ಗೊತ್ತು ಅವರು ನೋಡಿದಾರೆ ನಾನು ಮನವಿ ಕೊಟ್ಟರು ಕೊಟ್ಟಿದ್ದೆ ಆದರೆ ಎಮ್ ಎಲ್ ಸಿ ಆಗಲಿಲ್ಲ ಇದು ಕೊಟ್ಟರು ಆದರೆ ಅದ್ರ ಟೈಪಿಂಗ್ ಅಲ್ಲಿ ಟೆಕ್ನಿಕಲ್ ಇಂದ ಡಿಲೇ ಆಗಿದೆ ಆಂಜನಪ್ಪಣ್ಣವ್ರ ನೀವು ಏನು ನಿಲ್ಸ್ರೆ ಟೆಕ್ನಿಕಲ್ ಇಂದ ಡಿಲೇ ಆಗಿದೆ ನಾಳೆ ನಾಳಿದ್ದ ಆರ್ಡ್ರ ಆಚೆ ಬರುತ್ತೆ ಆಂಜನಪ್ಪಣ್ಣವರು ನಮ್ಮ ಪಾರ್ಟಿಯ ಸೀನಿಯರ್ ಕಾರ್ಯಕರ್ತರು ಕರ್ತರು ಸೀನಿಯರ್ ಲೀಡ್ರು ಎಮ್ ಎಲ್ ಎ ಚುನಾವಣೆಗೆ ನಿಂತವರು ಏಯ್ಟಿ ತ್ರೀಯಲ್ಲೇ ಅಲ್ಲೇ ಎಮ್ ಎಲ್ ಎ ಅಭ್ಯರ್ಥಿ ಆಗ ಅವರು ಮಾಡಿ ಅಂತ ಮನವಿ ಮಾಡಿದ್ದೆ ನಾನು ಅಂದ್ರೆ ಏನಾಗ್ತಿದೆ ಪಾಪ ಆಜಿನಪ್ಪಣ್ಣ ಅವರು ಒಂದು ಬೋರ್ಡ್ ಚೇರ್ಮನ್ ಅಷ್ಟೊತ್ತಿಗೆ ಪಾಪ ಕೆಲವ್ರಿಗೆ ಆಗ್ತಿಲ್ಲ ಅದಕ್ಕೆ ಹಂಗಿದ್ದಾರೆ ಆಜಿನಪ್ಪಣ್ಣ ಚೇರ್ಮನ್ ಆಗಿ ಮುಂದುವರಿತಾರೆ ಆಗುತ್ತೆ ಬೇರೆ ಅವ್ರನ್ನ ಮಾಡಿ ಅಂತ ನಾನು ಆರ್ಡರ್ ಮಾಡಿಸಿದ್ದೀನಿ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ನಾಲ್ಕೈದು ಜನ ಹೆಸರು ಬಿಟ್ಟು ಹೋಗಿದೆ ಈಗ ಎಲ್ರದು ಆಗುತ್ತೆ ಸರ್ ಈಗ ಕಾಂಗ್ರೆಸ್ ಗ್ಯಾರಂಟಿ ಲಾಟ್ರಿ ಎಮ್ ಎಲ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ನಾನು ನನ್ನ ರೇಂಜ್ ಅವ್ರ ಬಗ್ಗೆ ಮಾತಾಡ್ತೀನಿ ನನ್ನ ರೇಂಜ್ ಯತ್ನಾಳು ವಿಜಯ ಅಂದ್ರೆ ಆರಶಾಕ್ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಕೆಲವೊಬ್ಬರು ರಾಜ್ಯ ನನ್ನ ಬ್ಲಾಕ್ ಅಧ್ಯಕ್ಷರು ರಿಯಾಕ್ಟ್ ಮಾಡ್ತಾರೆ ಅವ್ರಿಗೆ ನಮ್ಮ ಹುಡುಗರು ರಿಯಾಕ್ಟ್ ಮಾಡ್ತಾರೆ ಅಂತ ನಮ್ಮ ನಾಗೇಶ್ ರೆಡ್ಡಿ ನಮ್ಮ ರಕ್ಷಿತ್ ಎಲ್ಲ ಇದ್ದಾರೆ ನಮ್ಮ ಹುಡುಗರ ರೇಂಜ್ ಅವ್ರದ್ದು ಅವ್ರು ರಿಯಾಕ್ಟ್ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ ರೇಂಜ್ ಅಂದ್ರೆ ಬಡವರು ಕಷ್ಟ ಕೇಳೋದು ಪ್ರೆಸ್ ಮೀಟ್ ಇಟ್ಟು ಎಲ್ಲ ಇಪ್ಪತ್ತು ಜನ ಮೀಟಿಂಗ್ ಮಾಡ್ಬಿಟ್ಟು ಹಾಯ್ ಬಾಯ್ ಅಂದ್ಕೊಂಡೋದ್ರೆ ಆಗಲ್ಲ ಇದೇ ಅಫಿಷಿಯಲ್ಸ್ ಇರೋ ವಾರ್ಡು ಬಿ ಜೆ ಪಿ ಭದ್ರಕೋಟೆ ಆಗಿದ್ದಿದ್ದು ವಾರ್ಡ್ನಲ್ಲಿ ಒಂದು ರಸ್ತೆ ಹಾಕ್ಸೋಕ್ಕಾಗಿಲ್ಲ ಏನಾದರೂ ಮಾತಾಡಿದ್ರೆ ಐ ಬಿ ಎಲ್ ಇಪ್ಪತ್ತು ಜನ ಕಾಫಿ ಕೊಡಿಸಿ ಟೀ ಕೊಡ್ಸು ಮನೆ ಕರ್ಸ್ಕೊಂಡು ಇಪ್ಪತ್ ಜನ ಊಟ ಮಾಡು ರಾಜಕಾರಣ ಅಂದ್ರೆ ಇದು ಅನ್ಕೊಂಡಿದ್ದಾರೆ ಇಪ್ಪತ್ ಜನ ಲೀಡರ್ ಇಟ್ಕೊಂಡು ರಾಜಕಾರಣ ಮಾಡಿದ್ರೆ ಎಲೆಕ್ಷನ್ ಮನೆ ಅದೇ ಆಗಿದ್ದ ಅವ್ರಿಗೆ ನಾನು ಎರಡು ಲಕ್ಷ ಜನ ಇಟ್ಕೊಂಡು ರಾಜಕಾರಣ ಮಾಡ್ತೀನಿ ಅದಕ್ಕೆ ನಾನು ಗೆಲ್ತಾ ಇರೋದು ಅಭಿವೃದ್ಧಿ ಯಾವ ನಗರಸಭೆಯಲ್ಲಿ ಗೊತ್ತಾಗುತ್ತೆ ಜೆಡ್ ಪಿ ಟಿ ಪಿ ಅಲ್ಲಿ ಗೊತ್ತಾಗುತ್ತೆ ಮುಂದಿನ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ರಾಜಭವನದಲ್ಲಿ ಭವನದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದಾಗ ಗೊತ್ತಾಗುತ್ತೆ